ಗೈಸ್, ಇದೇನು ಕಬ್ಬಿನ ಟ್ರ್ಯಾಕ್ಟರ್ ಕಾಣತೈತಲ್ರಿ, ಇದು ಹರ್ಷ ಫ್ಯಾಕ್ಟ್ರಿ ಹೋಗೋದಂತ. ರಾತ್ರಿ ಪಂಚರ್ ಆಗಿದ್ದಕ್ಕೆ ಇಲ್ಲೇ ನಿಂತೈತೆ ನೋಡ್ರಿ ಇದು.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome or welcome back to our YouTube channel. So guys, ಇವತ್ತಿನ ವ್ಲಾಗ್ ಶುರು ಆಗ್ತಾ ಇರೋದು ಬೆಳಿಗ್ಗೆ 8:30ಗೆ. ಸೊ ಗೈಸ್, ನಾನು ಬೆಳಿಗ್ಗೆ ದೌಡೆದ್ದ ರನ್ನಿಂಗ್ ಹೋಗಿ ಬಂದ, ಮನೆಗೆ ಬಂದ ಚಹಾ ಕುಡನಿ. ಚಹಾ ಕುಡ್ದ ಈಗ ಆಡಗಳು ಕಟ್ಟಾಕಂತೇಳಿ ಬಂದೀನಿ ನೋಡ್ರಿ. ನಮ್ಮ ಆಡಿಲ್ಲೇ ಬಂದೈತಿ, ನಮ್ಮ ಗುಡಿ ಒಳಗೆ ಬಂದೈತಿ. ಓಡೆ ಬಿಚ್ಕೊಂಡ ಲಚ್ಚಿ ನೋಡ್ರಿ ನೋಡ್ರಿ, ಖುಷಿ ನೋಡ್ರಿ, ಅವ್ರು ಬಿಚ್ಚಿಬಿಟ್ರಿ. ಸೊ ಗೈಸ್, ಇವತ್ತಿನ ವ್ಲಾಗ್ ಬರೀ ಇರ್ತೈತಿ, ಎಲ್ಲರೂ ಪೂರ್ತಿ ನೋಡ್ರಿ. ನೋಡ್ರಿ ಇಲ್ಲಿ ಕಬ್ಬಿನ ಟ್ರ್ಯಾಕ್ಟ್ರಲ್ಲಿ ನಿಂತೈತಿ. ಅವ್ರ ಜೀವನ ನೋಡ್ರಿ ಇಲ್ಲಿ ಪಾಪ. ಬೆಳಿಗ್ಗೆ ಭಾಳ ತಣಿದ್ದಿದ್ದಕ್ಕೆ ಇಲ್ಲೇ ತರಬಿದಾರು ಗಾಡಿಗಳನ್ನ. ಇಲ್ಲೇ ಮಕ್ಕೊಂಡು ಕಾಸ ಮತ್ತು ಒಂದು ಸ್ವಲ್ಪ ಲೇಟ್ ಮಾಡಿ ಕಾಸ ಆಮೇಲೆ ಫ್ಯಾಕ್ಟ್ರಿಗೆ ಹೋಕ್ಕಾರು. ಈಗ ಜಸ್ಟ್ ಈಗ ಫ್ಯಾಕ್ಟ್ರಿ ಹೊಂಟೈತಿ ನೋಡ್ರಿ. ಹರ್ಷ ಫ್ಯಾಕ್ಟ್ರಿಗಾರ ಯಾವ್ದಾರ ಹೆಬ್ಬಾಳ್ಕರ್ ಫ್ಯಾಕ್ಟ್ರಿ ಹೊಂಟೈತಿ. ನಮ್ಮ ಆಡು ಎಲ್ಲೊಂದು ಐತಿ ನೋಡ್ರಿ, ಅಲ್ಲಿ ಹುಡುಗೈತಿ. ಮತ್ತು ಹಂಗೆ ನಮ್ಮ ಆಡಿದೊಂದು ಹಗ್ಗ ಕಿತ್ತೈತಿ, ಅದೊಂದು ಹಾಕ್ಬೇಕೀಗ. ಸ್ವಲ್ಪ ಉರಿ ಹಚ್ಚಿ ಉರಿ ಹಚ್ಚಿ ಕಾಸ ಇದೇನು ಕಿತ್ತೈತಲ್ರಿ ಇದನ್ನ ಸುಟ್ಟು ಕಾಸ ಹಚ್ಚುನು. Let's go guys.
Guys, ಇದೇನು ಕಬ್ಬಿನ ಟ್ರ್ಯಾಕ್ಟರ್ ಕಾಣತೈತಲ್ರಿ, ಇದು ಹರ್ಷ ಫ್ಯಾಕ್ಟ್ರಿಗೆ ಹೋಗೋದಂತ. ರಾತ್ರಿ ಪಂಚರ್ ಆಗಿ ಇಲ್ಲಿ ನಿಂತೈತಿ. ನಾ ಅದನ್ನು ಏನು ಮಾಡಿದ್ನಿ ಅಂದ್ರೆ, ರಾತ್ರಿ ಏನರ ಬೇಸರಾಗಿ ಮಕ್ಕೊಂಡಿರ್ಬೋದು ಟ್ರ್ಯಾಕ್ಟರ್ ತರಿಬೇಕಾಸ ಅಂತ ನಾ ಮಾಡಿದ್ನಿ. ಆದ್ರೆ ರಾತ್ರಿ ಏನೋ ಆಗಿ ಪಂಚರ್ ಆಗಿ ನಿಂತೈತೆ ನೋಡ್ರಿ ಇದು. ಈಗ JCB ಏನೋ ಬರೋದಂತ, ಅದು ಏನು ಮಾಡ್ತೈತೆ ನೋಡೋಣ.
ಪೊಲೀಸ್ ಅಲ್ಲವ ಅಲ್ಲಿ. ಏ ಸರಿಯಾನ ಬಿದ್ದಿತ್ತ ಒಪ್ಪಡ. ಓ ಟೈರ್ ಟೈರ್ ಪಾಪ ಟೈರ್. ಅಯ್ಯೋ ಅಯ್ಯೋ.
ಅಟ್ಟ ಬಿದ್ದೈತಿ ಮತ್ತ.
ಮತ್ತಿದೆಲ್ಲ. ಒಟ್ಟ ಅಂಜಿಕಿಲ್ಲ ನೋಡ್ಲಿ ಅವ್ರು.
ಇಲ್ಲ ಇಲ್ಲ, ಈಗ ಹೊಂಟೀನಿ.
ಸೊ ಗೈಸ್, ನಾ ಈಗ ಬಂದಿರೋದು ನಮ್ಮ ತೋಟಕ್ಕೆ ಬಂದೇನಿ. ನೀರು ತಿರುವುದಿತ್ತು, ಅದ್ರ ಸಂಬಂಧ. ನೋಡ್ರಿಲ್ಲ, ನೀರು ಬಿಡಾತತಿ. ಇದನ್ನ ಇದು ಅತ್ತಾಗಿಂದ ಎಲ್ಲ ತಿರುವಿದ್ನಿ. ಇದನ್ನ ಅದರ ಮುಂದಿಂದತ್ತ ಇತ್ತಾಗಿಂದ ತುರುಬೇಕು. ಅದನ್ನ ಲೈಟ್ ಕಂಬ ಐತಲ್ರಿ, ಅದ್ರ ಈಚೆ ಕಡೆ ತಿರುಗಬೇಕು. ಅದನ್ನ ತಿರುವು ಕಸ ಹೋಗೋನು ಬರ್ರಿ ಗೈಸ್. ಈಗ ಟ್ಯಾಕ್ಟರ್ ಪಂಚರ್ ಆಗೈತಲ್ರಿ ಕಬ್ಬಿಂದ, ಅದು ಹರ್ಷ ಫ್ಯಾಕ್ಟ್ರಿ ಹೋಗೋದಂತ ನಾನು ಕೇಳೀನಿ. ಹರ್ಷ ಫ್ಯಾಕ್ಟ್ರಿ ಹೋಗೋದು ರಾತ್ರಿ ನಮ್ಮ ಮನೆ ತಕ್ಕರದ ಇನ್ಸಿಡೆಂಟ್ ಆಗಿದ್ದು. ಅದೇನೋ ಪಂಚರ್ ಆದಂತ, ಅದ್ರ ಸಂಬಂಧ ರಾತ್ರಿ ಅಲ್ಲೇ ತರಿಬ್ ಕಸ ಅಲ್ಲೇ ಈ ಟ್ಯಾಕ್ಟ್ರ್ ಮೇಲೆ ಮಕ್ಕೊಂಡಿದ್ರಂತ ಅಣ್ಣಗಳು. ಅದಕ್ಕೆ ಕೇಳಿನವ್ರನ್ನ ಹರ್ಷ ಫ್ಯಾಕ್ಟ್ರಿ ಹೋಗೋದಂತಿದೇನೋ. ರಾತ್ರಿ ನಾವೊಮ್ಮೆ ನೋಡಿದಾರಂತ, ಏನೋ ಸೌಂಡ್ ಬಂತಂದ್ರೆ ಅದು ಹವಾ ಹೋಗೋದು. ಅವಾಗ ಎದ್ದು ನೋಡಿದಾರು ಪಂಚರ್ ಆಗೈತೆ ಅಂತ. ನಾ ಅದನ್ನ ಏನು ಮಾಡೀನಿ ಅಂದ್ರೆ, ಬೆಳಿಗ್ಗೆ ತಂಡಿದ್ದಕ್ಕೆ ಏನರ ಮಕ್ಕೊಂಡಿರ್ಬೇಕು ಅಂತೇಳಿ ನಾ ಮಾಡಿದ್ನಿ. ಅದೆಲ್ಲ ಪಂಚರ್ ಆಗಿತ್ತು. ರನ್ನಿಂಗ್ ಹೋದಾಗ ನೋಡಿರ್ಕಲ್ರಿ ನಾನು ಅದನ್ನ. ಹರ್ಷ ಫ್ಯಾಕ್ಟ್ರಿ ಹೋಗೋದಂತ ಈಗ ಅದನ್ನ JCBಲಿ ಎಬ್ಸಾತಿದ್ರು. ನೋಡಿರಲ್ರಿ ಈಗ ಅದನ್ನ JCBಲಿ ಎಬ್ಬಿಸಿ ಕಾಸ ಇದು ಜಾಕೆಲ್ಲ ಹಚ್ಚಿ ಕಾಸ ಇದು ಮಾಡ್ಯಾರ. ಹೊಸ ಗಾಲಿ ತಂದು ಕಾಸ ಹಚ್ತಿರ್ಬೇಕೇನ. ವಾಪಸ್ ಹೋಗಿ ತೋರಿಸ್ತೇನೆ ರೀ ನಿಮಗೆ ಏನು ಮಾಡತ್ತಾರ ಅಂತೇಳಿ ಅದನ್ನು. ಈಗ ಜಸ್ಟ್ ನೀರು ತುರಿ ಕಸ ಹೋಗೋಣ ಬರ್ರಿ ಈಗ. ಸೊ ಗೈಸ್, ಏನಾಗೈತೆ ಅಂದ್ರೆ ಇದು ಅತ್ತಾಗಿಂದ ಎಲ್ಲ ನೀರು ಹಾದತ್ತದ ಅಷ್ಟ. ಇನ್ನು ಇಲ್ಲಿ ಏನೈತಲ್ರಿ, ಇಲ್ಲಿಂದ್ರ ಇತ್ತೆಲ್ಲ ನೀರು ಹಾಯ್ಬೇಕಿದೆ. ಈಗ ಇತ್ತೊಳಗೆ ಹೋಗಿ ಕಸ ಅಲ್ಲೆಲ್ಲ ನೀರು ತಿರುನಿಗ ಒಳಗೆ ಹೋಗೋಣ್ರೀಗ. ಜೈ ಜವಾನ್ ಜೈ ಕಿಸಾನ್.
ಒಂದು ಹಗಲು ತನು ವ್ಯರ್ಥ ಮಾಡದೆ ಬಾನಿನೆತ್ತರ ಫಲವ ಕೊಟ್ಟನು.
ಎಂಥ ಅದ, ಎಂಥ ಕ್ಲೀನ್ ಅದ ನೋಡ್ರಿ ನೀರು. ಸೊ ಗೈಸ್, ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡ್ಕೊಡ್ರಿ. ಮುಂದಿನ ವ್ಲಾಗ್ನಾಗ ಸಿಗೋನು. ಬಾಯ್.